ಬಸ್ ಡಿಕ್ಕಿ ಹೊಡೆದು ಬೈಕ್ ಸವಾರ ಬಲಿಯಾಗಿದ್ದಾನೆ. ಬಸ್ ನಡಿ ಸಿಲುಕಿ ಸುಟ್ಟು ಕರಕಲಾಗಿದ್ದಾನೆ ಬೈಕ್ ಸವಾರ. ಶಿವಶಂಕರ್ ಸಾವಿಗೆ ಕುಟುಂಬಸ್ಥರು ಕಣ್ಣೀರು ಹಾಕ್ತಾ ಇದ್ದಾರೆ. ಮುಗಿಲು ಮುಟ್ಟಿದೆ ತಾಯಿಯ ಆಕ್ರಂದನ. ಮಗನಿಲ್ಲದ ಮನೆ ನಡೆಯೋದು ಹೇಗೆ? ಎದೆ ಬಡಿದುಕೊಂಡು ಅತ್ತು ಗೋಳಾಡಿದ್ದಾರೆ ಶಿವಶಂಕರ್ ಅವರ ತಾಯಿ. ಆಂಧ್ರದ ಕರ್ನೂಲಿನಲ್ಲಿ ನಡೆದಂತಹ ಮಹಾ ಬೆಂಕಿ ದುರಂತ ಏನಿದೆ, ಆ ಬಸ್ಸು ಮೊದಲಿಗೆ ಡಿಕ್ಕಿ ಹೊಡೆದಂತ ಬೈಕ್ ಏನಿದೆ, ಆ ಬೈಕ್ನಲ್ಲಿ ಹೋಗ್ತಾ ಇದ್ದಂತ ಶಿವಶಂಕರ್ ಆತ ಕೂಡ ಸುಟ್ಟು ಕರಕಲಾಗಿದ್ದಾನೆ. ಮತ್ತೊಂದು ಕಡೆ ತಾಯಿಯ ಆಕ್ರಂದನ ಮುಗಿಲು ಮುಟ್ಟಿದೆ. ಆತನನ್ನೇ ನಂಬಿಕೊಂಡು ಜೀವನ ನಡೆಸ್ತಾ ಇದ್ರು. ಈಗ ಮಗನಿಲ್ಲದೆ ಮನೆ ನಡೆಯೋದು ಹೇಗೆ? ಎದೆ ಬಡ್ಕೊಂಡು ಅತ್ತು ಗೋಳಾಡಿದ್ದಾರೆ ಶಿವಶಂಕರ್ ಅವರ ತಾಯಿ. ಕಣ್ಣೀರಲ್ಲಿ ಕೈ ತೊಳೆಯುವಂತಹ ಪರಿಸ್ಥಿತಿ ಬಂದಿದೆ. ಒಂದು ಕಡೆ ಹೈದರಾಬಾದ್ನಿಂದ ಬೆಂಗಳೂರಿಗೆ ಬರ್ತಾ ಇದ್ದಂತಹ ಪ್ರಯಾಣಿಕರು ಸುಟ್ಟು ಕರಕಲಾಗಿದ್ದಾರೆ. ಮತ್ತೊಂದು ಕಡೆ ಅದೇ ಬಸ್ನ ಚಾಲಕನ ಎಡವಟ್ಟಿನಿಂದ ಶಿವಶಂಕರ್ ಕೂಡ ಜೀವ ಕಳ್ಕೊಂಡಿದ್ದಾನೆ.
నా చిన్న కొడుకే లేడా, ఎవరికే అడవదునమ్మా ఓ నాయనా బ్రతకాలి ఎవరి కోసమో బ్రతకాలి.
పోయి వచ్చినాడు, సాయంత్రం వచ్చినాడు. ఇంకా నాకు చెప్ప పెట్టకుండా పోయినాడు. యాడికి పోయినాడో తెలియదు కానీ ఫోన్ చేసి నేను వస్తున్నమ్మా అన్నాడు. ఇంకా అంతే, నాకు తెలియదు. ఇంకా నేను మళ్ళీ తిరిగి ఫోన్ చేయలే. వస్తాడు వాకిలి కొడతాడు అనుకుంటే తండ్రి,
నా గుండె తలుపులే తెరిచిపోయినాడు.
పోయి వచ్చినాడు, సాయంత్రం వచ్చినాడు. ఇంకా నాకు చెప్ప పెట్టకుండా పోయినాడు. యాడికి పోయినాడో తెలియదు కానీ ఫోన్ చేసి.
ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ, ಆ ತಾಯಿ ಎಷ್ಟರ ಮಟ್ಟಿಗೆ ಅಳ್ತಾ ಇದ್ದಾರೆ. ಆಮೇಲೆ ಯಾರಿಗೆ ಅನ್ಸಿರುತ್ತೆ ಮಗ ವಾಪಸ್ ಬರ್ತಾನೆ ಮನೆಗೆ ಅಂತೇಳಿ ಕಾದು ಕೂತಿದ್ರು. ಬಟ್ ಆದರೆ ಆ ಬಸ್ನ ದುರಂತದಲ್ಲಿ ತನ್ನ ಮಗ ಜೀವ ಕಳ್ಕೊಂಡಿದ್ದಾನೆ. ಶಿವಶಂಕರ್ ಅವರ ತಾಯಿಯ ಆಕ್ರಂದನ ಮುಗಿಲು ಮುಟ್ಟಿದೆ. ನೋಡಿ, ನೂರಾರು ಕನಸನ್ನು ಇಟ್ಕೊಂಡಿರ್ತಾರೆ. ಆಮೇಲೆ ಮನೆ ನಡೆಯೋದೇ ತನ್ನ ಮಗನಿಂದ. ಒಂದು ರೀತಿ ಮನೆಗೆ ಆಧಾರ ಸ್ತಂಭ ಆಗಿದ್ದ ಶಿವಶಂಕರು. ಈಗ ಆತ ಇಲ್ಲ, ಮುಂದೆ ಮನೆ ಹೇಗೆ ನಡೆಯುತ್ತೆ, ಆತನ ನೋವು ಎಲ್ಲವೂ ಕೂಡ ಈಗ ಅವರ ತಾಯಿ ಎದೆ ಬಡ್ಕೊಂಡು ಅತ್ತು ಗೋಳಾಡ್ತಾ ಇದ್ದಾರೆ.